ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದೀರಾ ಅಂತ ಅನ್ಕೊಂಡಿದ್ದೀನಿ ನಾವು ಮಾಡ್ತೀರಂತ ವಿಡಿಯೋಸ್ ನಿಮ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿದನ್ನು ಮರಿಬಿಡಿ ಮತ್ತು ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ತೀನಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ರೇ ಎದ್ದು ಕುತ್ಕೊಳಿಯಪ್ಪ ಊಟ ತಂದಿದ್ದೀನಿ ಶುಲ್ಪ ಬರ್ತಿ ಸ್ವಲ್ಪನೇ ತಗೋ ಬಂದಿರೋದು ಎಲ್ಲ ತಿನ್ ಖಾಲಿ ಮಾಡಿ ಅಯ್ಯೋ ಭಗವಂತ ಇವತ್ತು ನನ್ನ ಮಾಂಗಲ್ಯನಾ ದೇವ್ರೇ ದೇವರೇ ಕಾಪಾಡಿಬಿಟ್ಟ ಹಾಂ ಭಗವಂತ ರೀ ಇವಾಗ ಹೇಗಿದೆ ರೀ ನಿಮ್ಗೆ ಎದೆ ನೋವು ಇವಾಗ ಒಂಚೂರ್ ಪರವಾಗಿಲ್ಲ ಆದರೂ ಏನೋ ಒಂಥರ ಕಸಿ ಹೌದಾ ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ಆಸ್ಪತ್ರೆಗೆ ಹೋಗ್ಬಿಡೋಣ ರೀ ನೀವು ಹಿಂಗ ಅಂತಿದ್ರೆ ನನ್ಗೆ ಯಾಕೋ ಮನ್ಸು ಏನೋ ಒಂಥರ ವಿಲಿ ವಿಲಿ ಅಂತ ಒದ್ದಾಡುತ್ತೆ ಏನೋ ಹೆಚ್ಚು ಕಮ್ಮಿ ಆಗೋಕಿನ್ನ ಮುಂಚೆಗೆ ಮೊದಲು ಆಸ್ಪತ್ರೆಗೆ ತೋರಿಸ್ಬಿಡೋಣ ಏನ್ ಆಗಲ್ಲ ಬಿಡು ಬಾರ್ತಿ ಅಯ್ಯೋ ಸುಮ್ನಿರಿ ನೀವು ಏನಾಗಲ್ಲ ಅಂತ ಹಾಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು ಈಗಿನ ಕಾಲದಲ್ಲಂತೂ ಕಾಯಿಲೆ ಬರೋದು ಗೊತ್ತಾಗಲ್ಲ ಸಾಯೋದು ಗೊತ್ತಾಗಲ್ಲ ಭಾರತಿ ನನಗೆ ಜೀವನದಲ್ಲಿ ಬೇರೆ ಏನು ಆಸೆ ಇಲ್ಲ ಕಣೆ ಎಲ್ಲಾನು ನೋಡ್ಬಿಟ್ಟೆ ಆ ದೇವರು ನನಗೆ ಏನು ಕಮ್ಮಿ ಮಾಡಲಿಲ್ಲ ಜೀವನದಲ್ಲಿ ಚಿನ್ನದಂತ ಚಿನ್ನದಂತ ಹೆಂಡತಿ ಕೊಟ್ಟ ಮುತ್ತಿನಂತ ಇಬ್ಬರು ಹೆಣ್ಮಕ್ಳನ್ನ ಕೊಟ್ಟ ಇದಕ್ಕಿಂತ ಭಾಗ್ಯ ಬೇರೆ ಏನಿಲ್ಲ ಕಣೆ ನನ್ನ ಜೀವನದಲ್ಲಿ ಆದ್ರೆ ಒಂದೇ ಒಂದು ಆಸೆ ಕಣೆ ಒಂದೇ ಒಂದು ಆಸೆ ಮಾತ್ರ ಉಳ್ಕೊಂಡಿದೆ ಏನೇನೋ ಮಾತಾಡ್ಬೇಡಿ ನೀವು ಇವಾಗ ಏನಾಗಿಲ್ಲ ಆದ್ರೂ ನನ್ ಮನ್ಸಲ್ಲಿರೋದನ್ನ ಹೇಳ್ಕೋಬೇಕು ಅಂತ ಅನಿಸ್ತಾ ಇದೆ ಕಣೆ ನೀನೆ ಹೇಳ್ದಲ್ಲ ಈಗಿನ ಕಾಲದಲ್ಲಿ ಕಾಯಿಲೆ ಬರೋದು ಗೊತ್ತಾಗಲ್ಲ ಸಾಯೋದು ಗೊತ್ತಾಗಲ್ಲ ಅಂತ ಅದಕ್ಕೆ ಕಣೆ ಬರ್ತಿ ಅದಕ್ಕೆ ಹೇಳ್ತಾ ಇದ್ದೀನಿ ರೀ ನೀವು ಹೀಗೆಲ್ಲ ಮಾತಾಡಿದ್ರೆ ನೋಡಿ ನನ್ನ ಮೇಲಾಣೆ ನನಗೆ ಭಯ ಆಗುತ್ತೆ ಹೀಗೆಲ್ಲ ಮಾತಾಡಬೇಡಿ ದಯವಿಟ್ಟು ಇಲ್ಲ ಭಾರತಿ ಆ ಥರ ಏನು ಮಾತಾಡ್ತಿಲ್ಲ ನಾನು ಇರೋದನ್ನು ಹೇಳ್ತಾ ಇದ್ದೆ ಕಣೆ ನನಗೇನು ಆಗಲ್ಲ ಭಾರತಿ ಎದುರ್ಕೋಬೇಡ ಧೈರ್ಯವಾಗಿರೋ ನನ್ನ ಆಸೆನ ಹೇಳ್ತಾ ಇದ್ದೀನಿ ಅಷ್ಟೇ ಕಣೆ ಭಾರತಿ ನಮ್ಮ ದೊಡ್ಡ ಮಗಳಿಗೆ ಚಿನ್ನದಂಥ ಜೀವನ ಸಿಕ್ತು ಒಳ್ಳೆ ಗಂಡ ಸಿಕ್ಕಿದ್ದಾನೆ ಅಳಿಯಂದ್ರು ಪಾಪ ಬಡವರಾದ್ರೂ ನನ್ನ ಮಗಳನ್ನ ಯಾವುದೇ ಕೊರತೆ ಬರ್ದಿರೋ ಹಾಗೆ ನೋಡ್ಕೊತಿದಾರೆ ಅದೇ ರೀತಿ ನಮ್ಮ ರಮ್ಮಿಂಗು ಕೂಡ ಒಂದು ಒಳ್ಳೆ ಹುಡ್ಗನ್ ನೋಡಿ ಮದುವೆ ಮಾಡಬೇಕು ಕಣೆ ನನ್ನ ಕಣ್ಣಾರೆ ನೋಡಬೇಕು ಆದ್ರೆ ಆ ಹುಡ್ಗಿನೋ ಮದುವೆಗೆ ಒಪ್ಕೊಳ್ಳೋದೇ ಇಲ್ಲ ಮದುವೆ ಅಂದ್ರೆ ಸಿಡಿ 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 ಅಂತಳೆ ಅಯ್ಯೋ ಅದು ಯಾವಾಗ ಒಳ್ಳೆ ಬುದ್ಧಿ ಬರುತ್ತೋ ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅವಳು ಎಷ್ಟು ದಿನ ಅಂತ ಹೀಗೆ ಇರಕ್ಕಾಗುತ್ತೆ ಅವಳು ಮದುವೆಗೆ ಒಪ್ಕೊಂಡೆ ಒಪ್ಕೋತಾಳೆ ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ ನನಗೆ ಅನ್ಸುತ್ತೆ ನೀವು ಇದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿನೇ ಆರೋಗ್ಯನ ಹಾಳು ಮಾಡ್ಕೋತಿದ್ದೀರೇನೋ ಅಂತ ಅದು ಅದು ಹಾಗಲ್ಲ ಭಾರತಿ ಆ ಥರ ಏನಿಲ್ಲ ಕಣೆ ಆದ್ರೂ ಇದೊಂದು ವಿಷಯ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೊರಗ್ತಾ ಇದೆ ನಮ್ಮ ರಮ್ಯಾ ಆದಷ್ಟು ಬೇಗ ಮದುವೆಗೆ ಒಪ್ಕೊಂಡ್ರೆ ಸಾಕು ನನಗೆ ಒಳ್ಳೆ ಹುಡುಗನ ನಾನು ಹುಡುಕ್ತೀನಿ ಒಪ್ಕೋತಾಳೆ ರೀ ಒಪ್ಕೊಂಡು ಒಪ್ಕೋತಾಳೆ ಇವಾಗ ಅದೆಲ್ಲ ಯಾಕೆ ಊಟ ಮಾಡಿ ನೀವು ಏನೇನೋ ಮಾತಾಡ್ಬೇಡಿ ಇನ್ನು ಹೋಗಿಲ್ಲ ನಾನು ಇವಾಗ ಹೋಗ್ತೀನಿ ರೀ ಬೇಡ ಅಂತ ಹೇಳಿದ್ಲಾ ಆದ್ರೂ ರೀ ಹೋಗಿ ಊಟ ಕೊಡ್ತೀನಿ ಹಾ ಲೇಟ್ ಆಗಿ ಬಂದ್ಲು ಅಂತ ಏನ್ ರೇಗಕ್ಕೆ ಹೋಗ್ಬಿಡ ಎಲ್ಲೋ ಫ್ರೆಂಡ್ ಗಳ ಜೊತೆ ಓಡಾಡ್ಕೊ ಬರಕ್ ಹೋಗಿರ್ತಾಳೆ ಸುಮ್ನೆ ಊಟ ಕೊಡು ಮಲ್ಕೊಂಡ್ಲಿ ಹೆಣ್ಮಕ್ಳು ತವ್ರ ಮನೇಲಿ ಇರೋವರೆಗೂ ಅವ್ರಿಗೆ ಯಾವುದೇ ಕೊರತೆ ಬದಿರೋ ನೋಡ್ಕೋಬೇಕು ಅವ್ರ ಮನ್ಸಿಗೆ ಯಾವುದೇ ರೀತಿ ನೋವಾಗ್ಬಾರ್ದು ಮದ್ವೆ ಮದುವೆ ಮೇಲೆ ಅವ್ರ ಜೀವನ ಹೇಗಿರುತ್ತೋ ಹೇಳಕ್ ನಮ್ಮ ನಮ್ ಜೊತೆಲಿ ನಮ್ಮ ಮಕ್ಳು ಇರೋವರ್ಗುನು ಅವ್ರನ್ನ ಯಾವತ್ತೂ ನೋಯ್ಬಾರ್ದು ಕಣೆ ಹಾರಿ ರೀ ಹೌದು ನಿಮ್ ಮಾತು ನಿಜ ರೀ ನಮ್ ರಮ್ಯಾ ಸ್ವಲ್ಪ ಹಠದ ಸ್ವಭಾವ ಸ್ವಲ್ಪ ಅವಳು ಹಠನ ಕಮ್ಮಿ ಮಾಡ್ಕೊಂಡ್ರೆ ಅವಳು ಕೂಡ ಗಂಡನ ಮನೇಲಿ ಚೆನ್ನಾಗಿ ಇರ್ತಾಳೆ ಬಗ್ಗೆ ಬಗ್ಗೆಲ್ಲಾ ಯೋಚನೆ ಮಾಡ್ಬೇಡ್ರಿ ಸರಿ ಹೋಗ್ತಾಳೆ ಅವಳು ನೀವು ಇವಾಗ ಊಟ ಮಾಡಿ ನಾನು ಹೋಗಿ ಅವಳಿಗೆ ಊಟ ಕೊಡ್ತೀನಿ ಸರಿ ಬರ್ತಿ ಆಯ್ತು ತಗೊಳಪ್ಪ ತಗೋ ಊಟ ಮಾಡು ಸುಮ್ಮನೆ ಯಾಕೆ ತೊಂದರೆ ತೊಗೊಳಕ್ಕೆ ಹೋದ್ರಿ ನನ್ನಿಂದ ಪಾಪ ನಿಮಗೆ ತೊಂದರೆ ಆಯ್ತೇನೋ ನಾನು ಹೋಗ್ತಾ ಇದ್ದೆ ಇದೇ ಬಿಡಪ್ಪ ತಗೋ ಊಟ ಮಾಡು ಊಟ ಮಾಡ್ಕೊಂಡು ಹೋಗು ಅಂದಂಗೆ ನಿನ್ನ ಹೆಸ್ರು ಏನಪ್ಪ ನನ್ನ ಹೆಸರು ರಂಗಣ್ಣ ಅಂತ ಹಾ ನಿನ್ನ ಹೆಸರು ಕೇಳೋದೇ ಮರ್ತ್ಬಿಟ್ಟು ಯಾವಾಗಲೇ ಹಾಂ ಹಾ ಹಾಂ ನನಗೆ ಹೇಳಬೇಕಿತ್ತು ಇಲ್ಲಿ ಬಿಡಪ್ಪ ನೀ ಊಟ ಮಾಡ್ತಾ ಇರು ನನಗೆ ಬಂದೆ ಹಾ ಸರಿ ಆಯ್ತು ನನಗாகி ದೌಮಾನ ಇದ್ದಾಳೆ ನಾನು ಇಲ್ದಿದ್ರು ಪರವಾಗಿಲ್ಲ ನಾನಂತೂ ಅಪ್ಪ ಅಮ್ಮಂಗೆ ಒಳ್ಳೆ ಮಗಳೇ ಆಡ್ಲಿಲ್ವೇನೋ ಅಷ್ಟು ಸರಿ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂದ್ರೂ ಅವ್ರ ಮಾತಿಗೆ ವಿರುದ್ಧವಾಗಿಬಿಟ್ಟೆ ನಾನು ನನ್ನ ಜೀವನದಲ್ಲಿ ಯಾವ ಹುಡುಕಂಗೂ ಜಾಗ ಇಲ್ಲ ಅಂದಮೇಲೆ ನಾನು ಬದುಕಿದ್ದು ಏನ್ ಪ್ರಯೋಜನ ಬದುಕಿದ್ದಾದ್ರೂ ಏನ್ ಮಾಡಲಿ ನಾನು ಹೋಗ್ಲಿ ಕೊನೆವರೆಗೂ ಹೀಗೆ ಇರೋಣ ಅಂದ್ರೆ ಅಪ್ಪ ಅಮ್ಮ ಇನ್ನೆಷ್ಟು ವರ್ಷ ಇರ್ತಾರೆ ಇಲ್ಲ ಇಲ್ಲ ಆಗೋದಿಲ್ಲ ನನ್ನ ಕೈಲಿ ಬದುಕೋದಕ್ಕೆ ಈ ವಿಷಯನ ಕುಡ್ದೇ ಬಿಡ್ತೀನಿ ಹಾಂ ಏನಾಗಿದೆ ನಿನ ಅಂಥದ್ದು ಏನು ಅರ್ಥ ಆಗೋದಿಲ್ಲ ಸಹಾಯ ಕೊಟ್ಟಿದೆಯಲ್ಲ ನೀನು ನೀನು ಏನು ಹೇಳಿ ನಾನು ಬೇಡಮ್ಮ ಬಿಟ್ಬಿಡು ನನ್ನನ್ನು ನನ್ನ ಪಡೆ ಬಿಟ್ಬಿಡು ಏನಾಯ್ತು ಮಗಳೇ ಏನಾಯ್ತು ಹೇಳು ಆಗ್ಬಾರ್ದು ಏನಾದ್ರು ಆಗಿದ್ರೆ ನಾನು ಹೋಗ್ತೀನಿ ನಿನ್ ಜೊತೆಗೆ ನಾನು ಇರೋದಿಲ್ಲ ಏನಾಯ್ತು ಹೇಳು ಇಲ್ಲಮ್ಮ ನನಗೆ ಹೇಳಬೇಕು ಅಂತ ಅನ್ನಿಸ್ತಿಲ್ಲ ನನ್ನ ಕೇಳಬೇಡ ಕೇಳಬೇಡ ಅಂದರೆ ಹೇಗಮ್ಮ ನೋಡು ನನ್ನ ಹೆಣ್ಮಕ್ಳು ನೀವಿಬ್ರು ಎರಡು ಕಣ್ಗಳಿದ್ದಾಗೆ ನನಗೆ ಒಂದನ್ನು ಕಳ್ಕೊಂಡ್ರು ನಾನು ಬದುಕಿರೋದಿಲ್ಲ ಕಡೆ ಅದು ಅಲ್ಲದೆ ನಿಮ್ಮಪ್ಪ ಮೇಲೆ ಎಷ್ಟು ಪ್ರೀತಿ ಇದೆ ಗೊತ್ತಾ ಇವಾಗ ತಾನೇ ನಿನ್ನ ಬಗ್ಗೆ ಎಷ್ಟು ಮಾತಾಡ್ತಿದ್ವಿ ನಿನಗೇನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಿಮ್ಮ ಅಪ್ಪ ಜೀವಂತವಾಗಿರ್ತಾರೆ ಅಂದ್ಕೊಂಡಿದ್ಯಾ ಅವ್ರಿಗೇನಾರು ಆಯಿತು ಅಂದರೆ ನಾನು ಜೀವಂತವಾಗಿರ್ತೀನ ಹೇಳು ಇಲ್ಲ ಇಲ್ಲ ಅಮ್ಮ ಅಪ್ಪಗೇನು ಆಗಬಾರ್ದು ನಿನಗೂ ಏನೂ ಆಗಬಾರ್ದು ನೀವು ಚೆನ್ನಾಗಿರ್ಬೇಕಮ್ಮ ನೀನು ಹೀಗೆ ಮಾಡ್ತಿದ್ರೆ ನಾವು ಎಲ್ಲಿ ಚೆನ್ನಾಗಿರ್ತೀವಿ ಹೇಳು ನೋಡಿ ಇವಾಗ ಸರಿಯಾಗಿ ಮಾಡ್ತಿತ್ತಲ್ಲ ಅಲ್ಲ ವಿಷ ಕುಡಿಯೋ ಅಂಥದ್ದು ಏನಾಗಿದೆ ಹೇಳು ನಿನಗೆ ನಾವೇನಾದ್ರು ಕಮ್ಮಿ ಮಾಡಿದ್ದೀವಿ ಮದುವೆ ಮಾಡ್ಕೊಳ್ಳಲ್ಲ ಅಂದೆ ನಾವೇನಾದ್ರೂ ಬಲವಂತ ಮಾಡಿದ್ವ ನಿನಗೆ ಬಿಡು ಚಿಕ್ಕ ಹುಡುಗಿ ಯಾವತ್ತಾದ್ರೂ ನಮ್ಮ ಮಾತು ಕೇಳ್ತಾಳೆ ಅವ್ಳಿಗೆ ಅರ್ಥ ಆಗುತ್ತೆ ಅಂತ ಸುಮ್ಮನೆ ಆಗಲಿಲ್ವಾ ನಿಮ್ಗೆ ಯಾವ್ದಾರಾದರೂ ಬಲ್ವಂತ ಮಾಡ್ತಿದ್ದೀವ ಕಾಲೇಜ್ಗೆ ಹೋಗ್ತೀನಿ ಅಂದೆ ಕಾಲೇಜಿಗೆ ಕಳಿಸ್ತೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತೀನಿ ಅಂದೆ ಕಂಪ್ಯೂಟರ್ ಕ್ಲಾಸ್ಗೂ ಕಲಿಸ್ತಾ ಇದ್ದೀವಿ ಇನ್ನೇನು ಆಗ್ಬೇಕು ನಿನಗೆ ಮನ್ಸನ್ನ ಎಷ್ಟು ನೋಯಿಸ್ಬೇಕಂತ ಇದೆಯಾ ರಮ್ಯಾ ನೀನು ಬಿಡು ಬಿಡು ಇದನ್ನ ಇವತ್ತು ಏನಾಯ್ತು ಅಂತ ಗೊತ್ತಾ ನಿನಗೆ ಗೊತ್ತಾ ನಿನಗೆ ನಿಮ್ಮ ಅಪ್ಪಂಗೆ ನಿಂದ ಯೋಚನೆ ಆಗೋಗಿದೆ ಅವ್ರಿಗೆ ಎದೆ ನೋವಂತೆ ರೋಡಲ್ಲೇನೆ ಎದೆ ನೋವು ಅಂತ ಕುತ್ಕೊಂಡ್ಬಿಟ್ಟಿದ್ರಂತೆ ಪಾಪ ಯಾರೋ ಯಾವ್ದು ಹುಡುಗ ಜೋಪಾನ್ವಾಗಿ ಮನೆ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ ಗೊತ್ತೇನೆ ನಿನಗೆ ಏನಮ್ಮ ಇನ್ನೇನೇ ಆಗಬೇಕು ಮದುವೆ ಮಾಡ್ಕೊ ಅಂದರೆ ನಿಮ್ಮ ಮಾಡ್ಕೊಳ್ಳೋದಿಲ್ಲ ನಿಮ್ಮ ಅಪ್ಪ ನಿಮ್ಮ ಚಿಂತೆ ನಿನ್ ಮದುವೆ ಮಾಡ್ಕೊಂಡ್ರೆ ಅವ್ರು ಸಂತೋಷವಾಗಿರ್ತಾರೆ ನಾನು ಕೂಡ ಸಂತೋಷವಾಗಿರ್ತೀನಿ ಇದು ನಿನಗೆ ಅರ್ಥನೇ ಆಗೋದಿಲ್ಲ ನಿಮ್ಮ ಅಕ್ಕ ಕಾವ್ಯ ನೋಡು ಮದುವೆ ಮಾಡಿಕೊಂಡು ಇಷ್ಟು ಚೆನ್ನಾಗಿ ಜೀವನ ಮಾಡ್ತಿದ್ದಾಳೆ ನೀನು ಕೂಡ ಹಾಗೆ ಇರಬೇಕಲ್ವಾ ಅಪ್ಪ ಅಮ್ಮನ ಕಷ್ಟನ ಅರ್ಥ ಮಾಡ್ಕೊ ಅಂದರೆ ನಾನು ಮದುವೆ ಮಾಡ್ಕೊಂಡ್ರೆ ನೀವು ಚೆನ್ನಾಗಿರ್ತೀರಾ ಅಪ್ಪ ಸಂತೋಷವಾಗಿರ್ತಾರಾ ಹೌದು ಕಣೆ ರಮ್ಯಾ ನೀನು ಮದುವೆ ಮಾಡ್ಕೊಂಡ್ರೆ ನಿಮ್ಮ ಅಪ್ಪ ಸಂತೋಷವಾಗಿರ್ತಾರೆ ನಾನು ಸಂತೋಷವಾಗಿರ್ತೀನಿ ಮದುವೆ ಗೊಬ್ಕೋ ರಮ್ಯಾ ಅಷ್ಟೇ ತಾನೇ ಅಮ್ಮ ಆಯಿತು ಬಿಡಮ್ಮ ನಿಮ್ಮಿಷ್ಟು ದಂಗೆ ಆಗಿ ನನ್ನಿಂದ ಅಪ್ಪನಿಂಗೇನು ಆಗಬಾರ್ದು ನೀವು ಚೆನ್ನಾಗಿರ್ಬೇಕು ಆಯಿತು ನಾನು ಮದುವೆ ಮಾಡ್ಕೋತೀನಿ ನೀವು ಯಾರನ್ನಾದರೂ ತೋರಿಸಿ ಕಣ್ಣು ಮುಚ್ಕೊಂಡು ತಾಳಿ ಕಡಿಸ್ಕೊತೀನಿ ನಾನು ಹೌದು ರಮ್ಯಾ ನಿಜ ಹೇಳ್ತಿದ್ಯಾ ಮದುವೆಗೆ ಒಪ್ಕೊಂಡೀಯಾ ನೀನು ನಿಜವಾಗ್ಲೂ ಮದುವೆ ಮಾಡ್ಕೋತೀನಿ ಹ್ಞೂ ಹೌದು ನನಗೆ ನಿಮ್ಮನ್ನು ಬಿಟ್ರೆ ಇನ್ನು ಯಾರಿದ್ದಾರೆ ರಮ್ಯಾ ಹೌದೇನೆ ನಿಜವಾಗ್ಲೂ ನೀನು ಒಪ್ಕೊಂಡೀಯಾ ಮದ್ವೆಗೆ ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಗ್ತಿದೆ ಕಣೆ ನಿಮ್ಮ ಅಪ್ಪ ಏನಾದರೂ ವಿಷಯ ಗೊತ್ತಾಯ್ತು ಅಂದರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ನನ್ನ ಮಗಳೇ ನೀನು ಯಾಕೆ ವಿಷಯ ಕುಡಿಯೋಕೆ ಹೋಗ್ತಿದ್ಯೋ ನನಗೆ ಗೊತ್ತಿಲ್ಲ ಆದರೆ ಇವಾಗಾದರೂ ನಿನ್ನ ಮನಸ್ಸು ಬದಲಾಯಿತಲ್ಲ ಯಾವತ್ತು ಇಂಥ ಕೆಲಸ ಮಾಡಕ್ ಹೋಗ್ಬೇಡ ಕಣೆ ಇರು ನೀನು ಊಟ ಮಾಡ್ತಾ ಇರು ನಿಮ್ಮ ಹತ್ರ ಇವಾಗಲೇ ಹೋಗಿ ಮಾತಾಡ್ತೀನಿ ನಾನು ಅಯ್ಯೋ ಊಟ ಎಲ್ಲ ಕೆಳಗಡೆ ಚೆಲ್ಲೋಗಿದೆ ಅಲ್ವಾ ನಾನು ನಿನ್ಗೆ ಬೇರೆ ಹಾಕೋ ಬರ್ತೀನಿ ಮೊದ್ಲು ಹೋಗಿ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ ನಾನು ಮತ್ತೆ ಕೆಟ್ಟ ಕೆಲಸ ಮಾಡಕ್ ಹೋಗ್ಬೇಡ ಏನೋ ಸರಿ ಅಮ್ಮ ಆಯ್ತು ಏನೇನಾಗ್ಬಿಡಣ ಅನ್ಕೊಂಡೆ ಬಗ್ಗೆ ನನ್ನ ಮಾಡಲಿಲ್ವಲ್ಲ ಜೀವನ ಇಟ್ಕೊಂಡಿದ್ದಾರೆ ನನಗೇನಾದ್ರೂ ಇರೋದಿಲ್ಲ ಖಂಡಿತಗಳು ಇರೋದಿಲ್ಲ ನಮ್ಮ ಅಪ್ಪ ಚೆನ್ನಾಗಿರ್ಬೇಕು ಆಗ್ಲಿ ಅವ್ರ ಆಸೆಯಂತೆ ಮದುವೆ ಮಾಡ್ಕೋತೀನಿ ಆದ್ರೆ ನನ್ನ ಮನ್ಸಲ್ಲಿ ಯಾವತ್ತೂ ಇನ್ನೊಬ್ಬ ವ್ಯಕ್ತಿಗೆ ಜಾಗ ಇಲ್ಲ ಹೊರಗಡೆ ಜನರಿಗೆ ಮಾತ್ರ ನಾವಿಬ್ರು ಗಂಡ ಹೆಂಡತಿಗಳಾಗಿರ್ತೀವಿ